ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಹರೇ ಗಣೇಶ ನರಸಿಂಹ. ಮಿತ್ರರೇ, ಗಣೇಶನು ಚ ಭಾರತವರ್ಷ ಗುಜರಾತ್ ಮಾತನಾಡುತ್ತಿರುವುದು. ನೋಡಿ, ಇವತ್ತು ನಾನು ನಿಮಗೆ ನಮ್ಮ ಹೊಸ ವರ್ಷದ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೋಡಿ ಮಿತ್ರರೇ, ನಮಗೆ ಈ ಹೊಸ ವರ್ಷ ಅಂತ ಏನು ಹೇಳ್ತಾ ಇದ್ದೀರಲ್ಲ, ಇದು ಇಂಗ್ಲೀಷ್ ಕ್ಯಾಲೆಂಡರ್ ಇಯರ್ ಅಂತ ನಾವು ಹೇಳುತ್ತೇವೆ. ಯಾಕಂದರೆ ಇದರಲ್ಲಿ ಕ್ಯಾಲೆಂಡರ್ ಅಷ್ಟೇ ಚೇಂಜ್ ಆಗುತ್ತೆ ಹೊರತು ಪ್ರಕೃತಿ ಏನು ಚೇಂಜ್ ಆಗಲ್ಲ. ಹಾಗಾಗಿ ಇವತ್ತು ನಾನು ನಿಮಗೆ ಏನು ಹೊಸ ವರ್ಷದ ಪರವಾಗಿ ಭವಿಷ್ಯವನ್ನು ಏನು ಹೇಳ್ತಾ ಇದ್ದೀನಿಲ್ಲ, ಈ ಭವಿಷ್ಯವು 3 ತಿಂಗಳವರೆಗೆ ಅಷ್ಟೇ ಇರುತ್ತೆ. ಯಾಕೆಂದರೆ 29 ಮಾರ್ಚ್ಗೆ 2025ಕ್ಕೆ ಶನಿಯು ತನ್ನ ಪಥವನ್ನು ಬದಲಾವಣೆ ಮಾಡ್ತಾನೆ. ಹಾಗೆ ಗುರುವು ಕೂಡ ಪಥವನ್ನು ಬದಲಾವಣೆ ಮಾಡ್ತಾನೆ. ಹಾಗೆ ಅಕ್ಟೋಬರ್ನಲ್ಲಿ ರಾಹು ಕೇತುಗಳು ಕೂಡ ಪಥವನ್ನು ಬದಲಾವಣೆ ಮಾಡ್ತಾನೆ. ಹಾಗಾಗಿ ಇದು 3 ತಿಂಗಳೊಳಗಡೆ ಅಷ್ಟೇ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಮತ್ತೆ ನಾನು ಯುಗಾದಿಯಲ್ಲಿ ಬಂದುಬಿಟ್ಟು ನಮಗೆ ಯಾವಾಗ ಸನಾತನ ಧರ್ಮೀಯರಿಗೆ ಯಾವಾಗ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೋ, ಪ್ರಾರಂಭವಾಗುತ್ತೋ, ಆವಾಗ ಇದರ ಪರವಾಗಿ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ. ಇವತ್ತು ನೋಡಿ, ನಾವು ಇವತ್ತೊಂದು ಹೊಸದಾಗಿ ಒಂದು ಪ್ರಯೋಗನ ಮಾಡ್ತಾ ಇದ್ದೇವೆ. ಇವತ್ತು ನಾನು ಮೀನರಾಶಿಯಿಂದ ಪ್ರಾರಂಭ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಪ್ರಥಮವಾಗಿ ಬರುವುದು ಮೇಷರಾಶಿ. ನಾನು ಇವತ್ತು ಮೀನ ಮತ್ತು ಕುಂಭ, ಮೊದಲು ಮೀನ ಮತ್ತು ಧನುಸ್ಸು ರಾಶಿಯಿಂದ ಪ್ರಾರಂಭ ಮಾಡ್ತೇನೆ. ಯಾಕೆಂದರೆ ದೇವಗುರು ಬೃಹಸ್ಪತಿಯ ರಾಶಿಗಳು. ಮೀನರಾಶಿಯವರಿಗೆ ಒಂದು ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಕಾಣಬಹುದು. ಆಮೇಲೆ ಮೀನರಾಶಿಯವರ ಗರ್ಭಿಣಿಯ ಸ್ತ್ರೀಯರು ಒಂದು ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ, ಮೀನರಾಶಿಯವರ ದಂಪತಿಗಳಿಗೆ ಅಂದರೆ ಗಂಡ ಅಥವಾ ಹೆಂಡತಿಯರಿಗೆ ಒಂದು ಸ್ವಲ್ಪ ಭಾಗ್ಯ ಅನ್ನೋದು ಕೆಲಸ ಮಾಡುತ್ತೆ. ಆಮೇಲೆ ಇವರಿಗೆ ಆಧ್ಯಾತ್ಮಿಕ ಅನುಭವಗಳು, ಆಮೇಲೆ ಇವರು ಯಾವುದೇ ರೀತಿಯ ಸಮಸ್ಯೆಗಳು ಇವರಿಗೆ ಕಾಡ್ತಾ ಇದ್ರೂ ಕೂಡ ಅದರಿಂದ ಇವರು ಹೊರಗಡೆ ಬರಬಹುದು. ಆಮೇಲೆ ಇವರು ಒಂದು ಸ್ವಲ್ಪ ವಾಹನಗಳು ಅಥವಾ ಏನಾದರೂ ಆಸ್ತಿ ಪ್ರಾಪರ್ಟಿ ಖರೀದಿ ಮಾಡಬಹುದು. ಆಮೇಲೆ ಮೀನರಾಶಿಯವರು ಆಧ್ಯಾತ್ಮಿಕ ಯಾವುದಾದ್ರೂ ಆಧ್ಯಾತ್ಮಿಕ ಧಾರ್ಮಿಕ ತೀರ್ಥಯಾತ್ರೆಗಳನ್ನು ಮಾಡಬಹುದು. ಆಮೇಲೆ ಮೀನರಾಶಿಯವರಿಗೆ ಅವರ ಮಕ್ಕಳು ಬಿಸ್ನೆಸ್ಸು, ವ್ಯಾಪಾರ, ವ್ಯವಹಾರ ಖಂಡಿತವಾಗಿ ಒಳ್ಳೆಯದಾಗಿ ನಡೆಯಬಹುದು. ಆಮೇಲೆ ಇವರು ಏನಾಗ್ಬೋದು ಅಂತ ಹೇಳಿದ್ರೆ, ಇವರ ಮಕ್ಕಳು ಆರ್ಥಿಕತೆಯಲ್ಲಿ ಮುಂದೆ ಬರ್ಬೋದು. ಇವರು ಮೀನರಾಶಿಯವರು ಏನು ಮಾಡಬೇಕಂದ್ರೆ ರಾಘವೇಂದ್ರ ಸ್ವಾಮಿಗಳು ಅಥವಾ ದತ್ತಾತ್ರೇಯ ದೇವರ ಆರಾಧನೆಯನ್ನು ಮಾಡಬಹುದು. ಈಗ ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಅನಾರೋಗ್ಯ ಸಮಸ್ಯೆ ಆಗಬಹುದು. ಪಿತ್ತಕೋಶ ಅಥವಾ ನಿಮ್ಮದು ಪ್ಯಾನ್ಕ್ರಿಯಾಸಲ್ಲಿ ಸ್ಟೋನ್ ಆಗಬಹುದು ಅಥವಾ ಯಕೃತ ಲಿವರ್ ರಿಲೇಟೆಡ್ ಇಶ್ಯೂಸ್ ಆಗಬಹುದು. ನಿಮಗೆ ನಿಮ್ಮ ಆರೋಗ್ಯದಲ್ಲಿ ಅಪ್ಸ್ ಮತ್ತು ಡೌನ್ಸ್ ಅಂದರೆ ಕೆಳಗಡೆ ಅಥವಾ ಮೇಳಗಡೆ ಆಗಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳು ಆಗಬಹುದು. ನೋಡಿ, ಯಾಕೆಂದರೆ ಒಂದು ಸ್ವಲ್ಪ ಧನುಸ್ಸು ರಾಶಿಯವರು ಎಲ್ಲಾದರೂ ಗಾಡಿಯನ್ನು ಓಡಾಡಿಸ್ಬೇಕಾದ್ರೆ ಖಂಡಿತವಾಗಿ ಒಂದು ಸ್ವಲ್ಪ ನೋಡಿ ಹೊಡಿಬೇಕಾಗುತ್ತೆ, ಇಲ್ಲಾಂದರೆ ಆಕ್ಸಿಡೆಂಟ್ ಆಗುವಂಥ ಚಾನ್ಸಸ್ಗಳು ತುಂಬ ಇದೆ. ಆಮೇಲೆ ಇವರು ಧನುಸ್ಸು ರಾಶಿಯವರು ತಮ್ಮ ತಮ್ಮ ಅಣ್ಣ ತಮ್ಮಂದಿರ ಜೊತೆ ಸಂಬಂಧವು ಕೂಡ ಕೆಡುವಂಥ ಚಾನ್ಸಸ್ ತುಂಬ ಇದೆ. ಆಮೇಲೆ ದಾಂಪತ್ಯ ಜೀವನವು ಅಷ್ಟು ಸುಖಮಯವಾಗಿ ಇರಲ್ಲ, ಯಾಕೆಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ತಾಯಿಯ ಅನಾರೋಗ್ಯ ಹೆಚ್ಚಾಗಬಹುದು. ಇನ್ನೊಂದು ಅಂದರೆ ಇವರು ಆಧ್ಯಾತ್ಮಿಕದ ಕಡೆ ಒಲವು ಬರಬಹುದು. ಆಮೇಲೆ ಧಾರ್ಮಿಕ ಜೀವನವನ್ನು ಕೂಡ ಇವರು ಪಾಲನೆ ಮಾಡಬಹುದು. ಇವ್ರಿಗೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗಣಪತಿ ಮತ್ತು ನರಸಿಂಹನ ದರ್ಶನಕ್ಕೆ ಮಾಡಬಹುದು. ಇವರು ಕೂಡ ಗಣಪತಿ ಮತ್ತು ನರಸಿಂಹನ ಆರಾಧನೆಯನ್ನು ಖಂಡಿತವಾಗಿ ಇವರು ಮಾಡಬಹುದು. ಇನ್ನೊಂದು ಮಕರ ರಾಶಿಯವರು, ಆಮೇಲೆ ಕುಂಭ ರಾಶಿಯವರು. ಮಕರ ರಾಶಿಯವರಿಗೆ ಈಗ ಸಾಡೆ ಸಾತಿ ಅಂತ್ಯದ ಸಮಯ. ಹಾಗಾಗಿ ಇವರಿಗೆ ಒಂದು ರೀತಿ ಎಲ್ಲ ರೀತಿಯಿಂದ ಇವರಿಗೆ ಡೆವಲಪ್ಮೆಂಟ್ಸ್ಗಳನ್ನು ಆಗಬಹುದು. ಮಕರ ರಾಶಿ ಅವರ ತಂದೆ ಮತ್ತು ತಾಯಿಯವರಿಗೆ ಒಂದು ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗಬಹುದು. ಒಂದು ರೀತಿ ಏನೋ ದುಃಖಗಳಿದ್ರೆ ದುಮ್ಮಾನಗಳಿದ್ರೆ ದೂರ ಆಗುತ್ತೆ. ಆಮೇಲೆ ಮಕರ ರಾಶಿ ಅವರ ದಾಂಪತ್ಯ ಜೀವನ ಒಂದು ಸ್ವಲ್ಪ ಸಮಸ್ಯೆ ಆಗಬಹುದು. ಯಾಕೆಂದರೆ ಸಪ್ತಮದಲ್ಲೇ ನೀಚನಾದ ಕುಜ ಇದ್ದಾನೆ ಒಂದು 3 ತಿಂಗಳು ಅಷ್ಟೇ. ಆಮೇಲೆ ಇವರ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೂಡ ಮಾಡಬಹುದು. ಆಮೇಲೆ ಮೊದಲೇ ಹೇಳಿದೆನಲ್ಲ, ತಂದೆ ತಾಯಿಯವರಿಗೆ ಒಂದು ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಕಾಡುತ್ತೆ ಅಂತ. ಆಮೇಲೆ ಒಂದು ಸ್ವಲ್ಪ ಧಾರ್ಮಿಕ ಯಾತ್ರೆಗಳು ಹೆಚ್ಚಾಗಬಹುದು, ಅಥವಾ ಇವರು ಇವರ ತಂದೆ ತಾಯಿಗಳಿಗೂ ಕೂಡ ಕರ್ಕೊಂಡು ಹೋಗಬಹುದು. ನೆಕ್ಸ್ಟು ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಎರಡನೇ ಭಾಗ ನಡೀತಾ ಇದೆ. ಹಾಗಾಗಿ ಇವರ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗಬಹುದು. ಆಮೇಲೆ ಇವರಿಗೆ ವರ್ಕ್ ಪ್ರೆಷರ್ ಬೀಳಬಹುದು. ಆಮೇಲೆ ಅದಕ್ಕೊಂದು ಲಿಮಿಟೇ ಇರಲ್ಲ, ಆ ರೀತಿ ವರ್ಕ್ ಪ್ರೆಷರ್ ಬೀಳಬಹುದು. ಆದಷ್ಟು ಇವರು ಸಾತ್ವಿಕ ಊಟ ಉಪಹಾರವನ್ನು ತೆಗೆದುಕೊಳ್ಬಹುದು. ಆಮೇಲೆ ಇವ್ರಿಗೂ ಯಾವುದೋ ಒಂದು ಇವರ ಸಂಬಂಧಿಕರಿಂದ ಇವರಿಗೆ ನೋವು ಉಂಟಾಗಬಹುದು. ಆಮೇಲೆ ಇವರಿಗೆ ಒಂದು ಸ್ವಲ್ಪ ಹೊಟ್ಟೆ ರಿಲೇಟೆಡ್ ಇಶ್ಯೂಸ್ ಆಗಬಹುದು. ಆಮೇಲೆ ಇವರಿಗೆ ಯಾವುದೇ ರೀತಿಯಿಂದ ಅನ್ಎಕ್ಸ್ಪೆಕ್ಟೆಡ್ಲಿ ಯಾವುದಾದ್ರೂ ಮಂತ್ರದೀಕ್ಷೆಯನ್ನು ಪಡೆಯಬಹುದು. ಇವರು ಒಂದು ಸ್ವಲ್ಪ ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡಿದರೆ ಇವರಿಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇವರ ಸಂಬಂಧಿಕರಲ್ಲಿ ಯಾವುದಾದರೂ ಯಾರಿಗಾದರೂ ಮದುವೆ ಆಗಲಿಲ್ಲ ಅಂದರೆ ಖಂಡಿತವಾಗಿ ಅವರ ಮದುವೆ ಆಗಬಹುದು. ಮಾತ್ರ ಕುಂಭರಾಶಿಯ ಪ್ರೇಮಿಗಳಿಗೆ ಒಳ್ಳೆಯದಲ್ಲ. ನರಸಿಂಹ ಮತ್ತು ಗಣಪತಿಯ ಆರಾಧನೆ ಮಾಡಿದ್ರೆ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈಗ ನೆಕ್ಸ್ಟ್ ಬರುವುದು ವೃಶ್ಚಿಕ ರಾಶಿ ಮತ್ತು ಮೇಷರಾಶಿ. ವೃಶ್ಚಿಕ ರಾಶಿಯವರಿಗೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ BP hi-fi ಆಗಬಹುದು. ನಿಮಗೆ BP hi-fi ಆಗೋದ್ರಿಂದ ಒಂದು ಸ್ವಲ್ಪ ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಕೂಡ ಹೆಚ್ಚಾಗಬಹುದು.
ಆಮೇಲೆ ವ್ಯಾಪಾರಿಗಳಿಗೆ ವೃಶ್ಚಿಕ ರಾಶಿ ವ್ಯಾಪಾರಿಗಳಿಗೆ ತುಂಬ ಒಳ್ಳೆಯದು. ಆಮೇಲೆ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಹೊಸದಾಗಿ ಆಸ್ತಿ ಪಾಸ್ತಿಗಳನ್ನು ಖರೀದಿ ಮಾಡಬಹುದು. ಆಮೇಲೆ ಇವರ ಮಕ್ಕಳಿಂದ ಸ್ವಲ್ಪ ಜಾಗೃತಿ, ಯಾಕಂದರೆ ಅವ್ರ ಕಡೆಯಿಂದ ಸಮಸ್ಯೆ ಬರಬಹುದು. ಆಮೇಲೆ ವೃಶ್ಚಿಕ ರಾಶಿಯ ಗರ್ಭವತಿ ಸ್ತ್ರೀಯರು ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಒಂದು ಸ್ವಲ್ಪ ನೀವು ಹುಷಾರಾಗಿರ್ಬೇಕಾಗುತ್ತೆ. ಆಮೇಲೆ ವೃಶ್ಚಿಕ ರಾಶಿಯವರು ಎಲ್ಲ ಕಡೆಯಿಂದ ಯಾವುದೇ ಸಮಸ್ಯೆಗಳಿಂದ ಹೊರಗಡೆ ಬರ್ತಾರೆ. ಹಾಗೆ ಮೇಷರಾಶಿಯಲ್ಲಿ ಮೇಷರಾಶಿಯವರ ತಾಯಿಯವರಿಗೆ ಇದು ಆರೋಗ್ಯದಲ್ಲಿ ಒಳ್ಳೆಯ ಕಾಲ ಅಲ್ಲ, ಯಾಕಂದರೆ ಗ್ಯಾಸ್ಟ್ರಿಕ್ ಇಶ್ಯೂ ಆಗ್ಬೋದು. ಆಮೇಲೆ ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರಲ್ಲ. ಆಮೇಲೆ ಮೇಷರಾಶಿಯವರ ತಾಯಿಗಳಿಗೆ ಮಕ್ಕಳಿಂದ ಒಳ್ಳೆಯ ಸುದ್ದಿ ಕೇಳಬಹುದು, ಮಕ್ಕಳ ಮದುವೆ ಆಗಬಹುದು. ಆಮೇಲೆ ಮೇಷರಾಶಿಯವರು ಏನೋ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಅದರಲ್ಲಿ ದುಡ್ಡು ಕಾಸು ಚೆನ್ನಾಗಿ ಬರಬಹುದು. ಬಿಸ್ನೆಸ್ ಆಗಲಿ, ಫೈನಾನ್ಷಿಯಲ್ ಇಶ್ಯೂಸ್ ಆಗಲಿ ಒಳ್ಳೆಯದಾಗಬಹುದು. ಆಮೇಲೆ ಯಾರಿಗೆ ಮದುವೆ ಆಗಲಿಲ್ವೋ ಮೇಷರಾಶಿಯವ್ರದ್ದು ಮದುವೆ ಆಗಬಹುದು. ಮಾತ್ರ ನಿದ್ದೆ ಯಾರು ಬರ್ತಾ ಇಲ್ವೋ ಅವ್ರ ನಿದ್ದೆಯು ಕೂಡ ಒಳ್ಳೆಯದಾಗಬಹುದು. ಮಾತ್ರ ಮೇಷರಾಶಿಯವರು ಒಂದು ಸ್ವಲ್ಪ ತಂದೆ ತಾಯಿಯವರಿಂದ ದೂರ ಹೋಗುವಂಥ ಚಾನ್ಸಸ್ ತುಂಬ ಇದೆ. ಯಾಕೆ ಅಂದರೆ ಶನಿಯು ತನ್ನ ಪಥವನ್ನು ಬದಲಾವಣೆ ಮಾಡ್ತಾ ಇದ್ದಾನೆ, ಏಕಾದಶದಿಂದ ವ್ಯಯಸ್ಥಾನಕ್ಕೆ ಬಂದು ಬರ್ತಾ ಇದ್ದಾನೆ. ಅದು ಏಕೆಂದರೆ ದಶಮಾಧಿಪತಿ ಮತ್ತು ಏಕಾದಶಾಧಿಪತಿ ವ್ಯಯಸ್ಥಾನದಲ್ಲಿ ಬಂದಿರೋ ಕಾರಣವಾಗಿ ಈ ರೀತಿ ಆಗುತ್ತೆ. ನೆಕ್ಸ್ಟು ವೃಷಭ ಮತ್ತು ತುಲಾ ರಾಶಿಯವರಿಗೆ. ವೃಷಭ ರಾಶಿಯವರು ಅವರಿಗೆ ಒಂದು ಸ್ವಲ್ಪ ನೌಕರಿಯಲ್ಲಿದ್ದರೆ ಪ್ರಮೋಷನ್ ಆಗ್ಬೋದು, ಒಳ್ಳೆ ಲಕ್ಸುರಿಯಸ್ ಲೈಫ್ ಆಗ್ಬೋದು. ವೃಷಭ ರಾಶಿಯವರಿಗೆ ಯಾರು ಪಬ್ಲಿಕ್ ಲೈಫಲ್ಲಿ ಇರ್ತಾರೋ ಅಂಥವರಿಗೆ ಜೀವನ ಒಳ್ಳೆಯದಾಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗು, ಆಮೇಲೆ ಡಿಪ್ರೆಷನು ಆಗ್ಬೋದು ದಾಂಪತ್ಯ ಜೀವನದಲ್ಲಿ. ಆಮೇಲೆ ಅವರ ಅಣ್ಣ ತಮ್ಮಂದಿರಿಗೆ ಅಥವಾ ಫ್ರೆಂಡ್ಸ್ಗಳಿಗೆ ಒಂದು ಸ್ವಲ್ಪ ಹೆಲ್ತಲ್ಲಿ ಇಶ್ಯೂಸ್ ಆಗ್ಬೋದು. ಆಮೇಲೆ ಯಾರು ವೃಷಭ ರಾಶಿ ರೈತಾಪಿ ವರ್ಗಗಳಿರ್ತಾರೋ ಅವ್ರಿಗೊಂದು ಸ್ವಲ್ಪ ಒಳ್ಳೆಯದಲ್ಲ. ಆಮೇಲೆ ವೃಷಭ ರಾಶಿಯ ಗರ್ಭವತಿ ಸ್ತ್ರೀಯರಿಗೆ ಒಂದು ಸ್ವಲ್ಪ ಹುಷಾರಾಗಿ ಇರಬೇಕು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ವೃಷಭ ರಾಶಿಯವರಿಗೆ ಫೈನಾನ್ಷಿಯಲ್ ಆಗಿ ಒಳ್ಳೆಯ ಕಾಲ. ಹೊಸ ಇನ್ವೆಸ್ಟ್ಮೆಂಟ್ಗಳು ಮಾಡೋದ್ರಿಂದ ಇವರಿಗೆ ಏನಾಗುತ್ತೆ, ದುಡ್ಡು ಕಾಸು ಚೆನ್ನಾಗಿ ಬರಬಹುದು. ಮಾತ್ರ ಇವರು ತಮ್ಮ ಸಂಬಂಧಿಕರಿಂದ ಒಂದು ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಅವರ ಮಾತು ಕೇಳಿ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದುಡ್ಡನ್ನು ಕಳ್ಕೊಳ್ಳುವಂಥ ಚಾನ್ಸಸ್ ತುಂಬ ಇದೆ. ನೆಕ್ಸ್ಟ್ ಬರ್ತಾ ಇರೋದು ತುಲಾ ರಾಶಿಯವರಿಗೆ. ಇದು ಕೂಡ ಶುಕ್ರನ ರಾಶಿ. ಇಲ್ಲಿ ನೀವು ಯಾವುದೇ ಸಮಸ್ಯೆಗಳಿಂದ ಹೊರಬರ್ಬೋದು. ಆಮೇಲೆ ಎಲ್ಲ ಪ್ರಾಬ್ಲಮ್ಸು ಕೂಡ ಸಾರ್ಟ್ ಔಟ್ ಆಗ್ತವೆ. ಆಮೇಲೆ ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಆಗ್ಬೋದು. ವರ್ಕ್ ಪ್ರೆಷರ್, ನಿಮಗೆ ಏನೋ ಒಂದು ವರ್ಕ್ ಪ್ರೆಷರ್ ಇದ್ದರೂ ಕೂಡ ಅದರಿಂದ ನಿಮಗೆ ಒಳ್ಳೆಯದು ಆಗುತ್ತೆ. ಆಮೇಲೆ ಈ ಸತೆ ನಿಮ್ಮ ಯಾತ್ರೆಗಳು ತುಂಬ ಆಗುತ್ತೆ. ಆಮೇಲೆ ಮನೆ ರಿನೋವೇಷನ್ ಮಾಡುವಂತಹ ಕೂಡ ಸಮಯ. ಇಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಫೈನಾನ್ಷಿಯಲ್ ಆಗಿ ಒಳ್ಳೆಯದಾಗಬಹುದು. ಆಮೇಲೆ ಮುಖದ ರಿಲೇಟೆಡ್ ಒಂದು ಸ್ವಲ್ಪ ನಿಮಗೆ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಆಮೇಲೆ ಯಾಕಂದರೆ ತುಲಾರಾಶಿಯಿಂದ ಆರನೇ ಮನೆ, ತುಲಾರಾಶಿಯಿಂದ ಆರನೇ ಮನೆ ಅಂತ ಹೇಳಿದ್ರು ಕೂಡ ಈಗ ಇರೋದು ವೃಷಭ ರಾಶಿ. ಅಲ್ಲಿ ಗುರು ಇರೋದ್ರಿಂದ ನಿಮಗೆ ನಿಮ್ಮ ಶತ್ರುಗಳಿಂದಲೂ ಕೂಡ ಒಳ್ಳೆಯದಾಗುತ್ತೆ. ಆಮೇಲೆ ಶತ್ರುಗಳು ಕೂಡ ನಿರ್ನಾಮ ಆಗ್ತಾರೆ. ನೆಕ್ಸ್ಟ್ ಬರೋದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಒಂದು ಸ್ವಲ್ಪ ನಿದ್ದೆಯಲ್ಲಿ ಪ್ರಾಬ್ಲಮ್ ಆಗಬಹುದು. ಆಮೇಲೆ ಯಾವುದಾದ್ರೂ UTI ಅಥವಾ PCO related ಇಶ್ಯೂಸ್ಗಳು ಸ್ಟಾರ್ಟ್ ಆಗ್ಬೋದು, ಅಥವಾ ದಂತದ ಸಮಸ್ಯೆ ಸ್ಟಾರ್ಟ್ ಆಗ್ಬೋದು. ನಿಮ್ಮ ಶತ್ರುಗಳ ಮೇಲೆ ನೀವು ಜಯವನ್ನು ಸಾಧಿಸ್ತೀರಾ. ಆಮೇಲೆ ನೀವು ಡಿಪ್ರೆಷನ್ನಿಂದ ಹೊರಗಡೆ ಬರ್ತೀರಾ. ಎಲ್ಲ ರೀತಿಯಿಂದ ಬಿಸ್ನೆಸ್ಸು, ವ್ಯಾಪಾರ ವ್ಯವಹಾರ ಒಳ್ಳೆಯದಾಗುತ್ತೆ. ನಿಮ್ಮ ತಂದೆ ತಾಯಿಯವರ ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ಕಾಳಜಿಯನ್ನು ತೆಗೆದುಕೊಳ್ಳಿ. ನೆಕ್ಸ್ಟು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಲಗ್ನದಲ್ಲೇ ನೀಚನಾದ ಮಂಗಳ ಇರೋ ಕಾರಣವಾಗಿ ಬಾಡಿ ವಿಪರೀತವಾಗಿ ಹೀಟ್ ಆಗುತ್ತೆ. ಹೀಟ್ ಆಗೋದ್ರಿಂದ ಏನಾಗುತ್ತೆ, ಪಿತ್ತವು ಹೆಚ್ಚಾಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಇದರಿಂದ ಬಾಡಿ ವಿಪರೀತವಾಗಿ ಹೀಟ್ ಆಗಿದ್ದರೆ ನಿದ್ದೆ ಬರಲ್ಲ, ನಿದ್ದೆ ಬರಲಿಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗ್ತೀರಾ. ಆಮೇಲೆ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಸ್ವಲ್ಪ ನೀರನ್ನು ಹೆಚ್ಚಿಗೆ ಕುಡಿಬೇಕಾಗುತ್ತೆ. ಆಮೇಲೆ ನಿಮ್ಮ ಫೈನಾನ್ಸು ಒಳ್ಳೆಯದಾಗುತ್ತೆ. ನಿಮ್ಮ ತಂದೆಯವ್ರ ಕಡೆಯಿಂದ ಒಂದು ಸ್ವಲ್ಪ ನಿಮಗೆ ಲಾಭಗಳು ಸಿಗುತ್ತೆ. ನೆಕ್ಸ್ಟ್ ಬರೋದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಹೆಲ್ತ್ ಇಶ್ಯೂಸು ಆಗಬಹುದು. ನಿಮ್ಮದು ಏನೋ ಖರ್ಚು, ನಿಮ್ಮದು ಏನೋ ಲೋನ್ಗಳೆಲ್ಲ ಇದ್ದರೂ ರೀಪೇಮೆಂಟ್ ಆಗಬಹುದು. ತಾಯಿಯವರ ಕಡೆಯಿಂದ ಒಳ್ಳೆಯ ಯಾವುದಾದ್ರು ನ್ಯೂಸ್ ಬರ್ಬೋದು. ಆಮೇಲೆ ಯಾರು ಮಿಥುನ ರಾಶಿಯವರಿಗೆ ಮದುವೆಯಾಗಿ ಮುರುಗಡೆ ಆಗಿದೆಯೋ ಅವರಿಗೆ ಮತ್ತೆ ಪುನಃ ಮದುವೆ ಆಗುವಂಥ ಯೋಗಗಳು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ನಿಮ್ಮದು ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಮಿಥುನ ರಾಶಿಯವರಿಗೆ ಈ ವರ್ಷವು ತುಂಬ ಚೆನ್ನಾಗಿದೆ ಅಂತ ಒಂದು ಸ್ವಲ್ಪ ಹೇಳಬಹುದು. ನೆಕ್ಸ್ಟ್ ಬರೋದು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಒಂದು ಸ್ವಲ್ಪ ಅಲರ್ಜಿಕ್ ಇಶ್ಯೂಸ್ಗಳು ನಿಮಗೆ ಕಾಣಬಹುದು. ಆಮೇಲೆ ಯಾವುದೇ ರೀತಿಯಿಂದ ನಿಮಗೆ ಆತ್ಮವಿಶ್ವಾಸ ತುಂಬ ಚೆನ್ನಾಗಿ ಇರ್ಬೋದು. ಆಮೇಲೆ ನಿಮ್ಮದು ಯಾವುದೇ ಕೋರ್ಟಿನ ಲೀಗಲ್ ಇಶ್ಯೂಸ್ ಎಲ್ಲ ಸಾರ್ಟ್ ಔಟ್ ಆಗಬಹುದು. ಆಮೇಲೆ ನಿಮ್ಮ ಮದುವೆ ಅಕಸ್ಮಾತ್ ಈ ವರ್ಷ ನೀವೇನು ಮದುವೆ ಆಗಿದ್ದರೆ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ನಿಮಗೆ ಮದುವೆಯಲ್ಲಿ ಸಮಸ್ಯೆ ಆಗಬಹುದು. ಯಾಕೆಂದರೆ ರಾಹು ಕೇತುಗಳ ಪ್ರಭಾವ. ಆದ್ದರಿಂದ ಅಕಸ್ಮಾತ್ ನೀವು ಮದುವೆ ಆಗೋರಿದ್ದರೆ ನೀವು ಅಕ್ಟೋಬರ್ ಆದಮೇಲೆ ನೀವು ಮದುವೆಯನ್ನು ಖಂಡಿತವಾಗಿ ಆಗಬಹುದು. ಆಮೇಲೆ ನಿಮ್ಮ ಮಿತ್ರರಿಂದ ಒಂದು ಸ್ವಲ್ಪ ನಿಮ್ಗೆ ಯಾವುದಾದ್ರೂ ದುಃಖದಾಯಕ ಸಮಾಚಾರವು ಬರ್ಬೋದು. ಹಾಗಾಗಿ ಮಿತ್ರರೇ, ಕನ್ಯಾ ಹಾಗೆ ಮಿಥುನ ರಾಶಿಯವರು ವೆಂಕಟೇಶ್ವರನ ದರ್ಶನವನ್ನು ಮಾಡಿ, ಕರ್ಕಾಟಕ ರಾಶಿಯವರು ದುರ್ಗಾ ಪರಮೇಶ್ವರ ದರ್ಶನ ಮಾಡಿ, ಸಿಂಹ ರಾಶಿಯವರು ಮಹಾದೇವನ ದರ್ಶನ ಮಾಡಿ. ಈ ರೀತಿ ಮಾಡಿದ್ರೆ ನಿಮ್ಮ ಪರಿಹಾರಗಳು ಖಂಡಿತವಾಗಿ ಆಗ್ಬೋದು ಮಿತ್ರರೇ. HARE GANESH NARSHIMA. ಹಾಗೆ ನೀವು ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ವ್ಯೂ ಮಾಡಿ, ಕಮೆಂಟ್ಸನ್ನು ಮಾಡಿ. ಮತ್ತೆ ನಾನು ಮುಂದೆ ಇದೇ ರೀತಿ ವಿಡಿಯೋಗಳನ್ನು ಮಾಡಲಿಕ್ಕೆ ನೀವು ನನಗೆ ಸಹಾಯವನ್ನು ಮಾಡಿ ಮಿತ್ರರೇ. HARE GANESH NARSHIMA.